ಕುಂಬಾರಪೇಟ ಗ್ರಾಮದಲ್ಲಿ ಭಕ್ತಿ ಮತ್ತು ಕ್ರೀಡೆಯ ಸಂಗಮ. ಪೂಜ್ಯ ಶ್ರೀ ಖಾನಪ್ಪ ಶರಣರ 16ನೇ ವರ್ಷದ ಜಾತ್ರಾ ಮಹೋತ್ಸವ. ಒಂದೆಡೆ ಕಬಡ್ಡಿ ಆಟದಲ್ಲಿ ಮುಂದಾಗಿರುವ ಯುವಕರು, ಇನ್ನೊಂದೆಡೆ ಉಸುಕಿನ ಚೀಲ ಭಾರ ಎತ್ತುವ ಸ್ಪರ್ಧೆಯಲ್ಲಿ ತೊಡಗಿರುವ ಕ್ರೀಡಾಳುಗಳು, ಸಾಧಕರಿಗೆ ಸನ್ಮಾನ, ಇದೆಲ್ಲವೂ ಕಂಡುಬಂದದ್ದು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕುಂಬಾರಪೇಟ ಗ್ರಾಮದಲ್ಲಿ.
ತಂದೆ ತಾಯಿಯ ಒಂದು ಮಾರ್ಗದರ್ಶನ ಹಾಕಿಕೊಟ್ಟಂತ ಅವರ ಮಕ್ಕಳು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ ಇದು ಯಾಕಂತಂದ್ರೆ ಬಹಳಷ್ಟು ಹೆಮ್ಮೆ ಪಡುವಂತ ವಿಷಯ, ನಮ್ಮ ಮಕ್ಕಳಿಗೆ ಹೇಳ್ಕೊಳ್ಳುವಂತ ವಿಷಯನೂ ಕೂಡ ನಾವು ಹೇಳಬಹುದು ಅಂತ ಅನ್ಸತ್ರಿ. ಇದ್ದಾಗರೆ ನಾವು ತಂದೆ ತಾಯಿಯ ಕೂಳು ಹಾಕ್ಲಾರ್ದ ದಿನಗಳಲ್ಲಿ ಅವರು ಅವರನ್ನು ಬಿಟ್ಟು ಅಗಲಿ ಹೋಗಿದ್ದ ಕ್ಷಣನೂ ಕೂಡ ಅವರ ಸವಿ ನೆನಪಿನೊಂದಿಗೆ ಏನು ಅವ್ರ ಮಕ್ಕಳು ನಡ್ಸ್ಕೊಂಡು ಹೋಗ್ತಾ ಇದ್ರಲ್ರಿ, ಇದಕ್ಕಿಂತ ದೊಡ್ಡ ಕೆಲಸ ಯಾವುದೂ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಅವರ ಮಕ್ಕಳ ಶ್ರವಣ್ ಕುಮಾರ್ ಅವರ ಸಹೋದರರಾಗಿರ್ಬೋದು ಮತ್ತು ಇನ್ನಿತರ ಏನು ಈ ಜಾತ್ರಾ ಮಹೋತ್ಸವಕ್ಕೆ ಏನು ಪರಿಶ್ರಮ ಪಡ್ತಾ ಇದ್ದೀರಲ್ರಿ, ಅವರಿಗೆಲ್ಲರೂ ಕೂಡ ನನ್ನ ಪರವಾಗಿ, ವೈಯಕ್ತಿಕವಾಗಿ, ವೇದಿಕೆಯ ಪರವಾಗಿ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೀನಿ ರೀ.
ಇಂಥದ್ದೊಂದು ವಿನೂತನ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಹಮ್ಮಿಕೊಂಡು ಬರ್ತಿರೋದು ಜೆಡಿಎಸ್ ಯುವ ಮುಖಂಡರಾದ ಶ್ರಾವಣಕುಮಾರ್ ನಾಯಕ್ ಡೊಣ್ಣೆಗೆರೆ ಅವರು. ಇದೀಗ ಶ್ರೀದೇವಿ, ಶ್ರೀ ಈಶ್ವರಲಿಂಗ, ಶ್ರೀ ಬೇಡರ ಕಣ್ಣಪ್ಪ ಹಾಗೂ ಪೂಜ್ಯ ಶ್ರೀ ಖಾನಪ್ಪ ಶರಣರ 16ನೇ ವರ್ಷದ ಜಾತ್ರಾ ಮಹೋತ್ಸವ ಅತ್ಯಂತ ವೈಭವದಿಂದ ಜರುಗಿತು. ಭಕ್ತಿ ಪರವಶತೆಯ ನಡುವೆಯೇ ನಡೆದ ಕಬಡ್ಡಿ ಮತ್ತು ಉಸುಕಿನ ಚೀಲ ಭಾರ ಎತ್ತುವ ಸ್ಪರ್ಧೆ ಪಂದ್ಯಾವಳಿ ಜನರ ಗಮನ ಸೆಳೆಯಿತು.
ಇವತ್ತ ಖಾನಪ್ಪ ಮುತ್ಯವರ 16 ವರ್ಷದ ಕಾರ್ಯಕ್ರಮವನ್ನು ಏರ್ಪಡಿಸ್ತಕ್ಕಂಥ ನಮ್ಮ ಸಹೋದರರು ಎಲ್ಲರೂ ಧನ್ಯವಾದ ಹೇಳುತ್ತಾ, ಇಲ್ಲಿ ಆಗಮಿಸಿದಂಥ ನಮ್ಮೆಲ್ಲ ತಾಯಂದಿರಿಗೂ ಹಾಗೂ ಅಣ್ಣ ತಮ್ಮರಿಗೂ ವಂದಿಸುತ್ತಾ, ಆ ಕ್ರೀಡಾಕೂಟಗಳಿಗೂ ಕೂಡ ಕೃತಜ್ಞತೆ ಹೇಳುತ್ತಾ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾವು ಖಾನಪ್ಪ ಮುತ್ಯವರಾಯ್ತು, ನಾವಾಯ್ತು, ನಾವು ಬ್ಯಾಡ್ರ ಸಮಾಜದವರು. ಬ್ಯಾಡ್ರ ಸಮಾಜದವರು ಹೆಂಗಿದ್ದೀವಿ ಅಂದ್ರ, ನಮ್ಗ ವಿದ್ಯಾಭ್ಯಾಸ ಕಲ್ಸ್ತಕ್ಕಂಥ ತಂದೆ ತಾಯಿ ಇದ್ದಿದ್ದಿಲ್ಲ. ಬಿಲ್ಲು ಬಾಣ, ಕುಸ್ತಿ, ಕಬಡ್ಡಿ, ಅಲ್ಲಿಂದ ಗೌಡು, ಅದು ನಮ್ಮ ಸುರಪುರ ತಾಲೂಕದಾಗಿಲ್ಲ ಗೌಡುಗಮ್ಮ, ಅದು ಕೂಡ ನಾವೇ ಏರ್ಪಾಡು ಮಾಡಕತ್ತೀವಿ. ನಮ್ಮ ಅಧಿಕಾರ ಹೋಯ್ತು, ಮಾಡಿಲ್ಲ, ಅದನ್ನ ಮಾಡಿ ಕೊಡ್ತೀವಿ ಅಂತೇಳಿ ಮಾತನ್ನು ಕೊಟ್ಟಿವಿ. ಅದನ್ನು ಮಾಡಿನೂ ಕೊಡ್ತೀನಿ, ಅದನ್ನ ಬಿಡೋದಿಲ್ಲ. ಜಾಗದ ವ್ಯವಸ್ಥೆ ಆಗ್ಲಿಲ್ಲ, ಗ್ರ್ಯಾಂಟಿಗೇನು ನಮ್ಗೇನು ತೊಂದರೆ ಇದ್ದಿಲ್ಲ, ಅದು ಕೂಡ ನಾವು ಮಾಡಿಕೊಡ್ತೀವಿ. ಒಬ್ಬ ಮನುಷ್ಯ ಹುಟ್ಟಿದ ಮೇಲೆ ಏನಾದ್ರೂ ಸಾಧನೆ ಮಾಡಿದ್ರೆ ಪ್ರತಿ ನಾನು ಸತ್ರು ಕೂಡ ನನ್ನ ಹೆಸರು ನೆನಪಿರ್ಬೇಕಂತ ಸಾಧನೆ ಮಾಡಕಂತಂದ್ರೆ ಅದು ಕಾರಣ ಖಾನಪ್ಪ ಮುತ್ತವರ ಉದಾಹರಣೆ ಅಂತ ಒಂದು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಕೈಲಿ ಏನ್ ಸಾಧ್ಯ ಅದ ಅದನ್ನ ನಾನು ಸೇವೆ ಮಾಡ್ಕೊಂತ ನಿಮ್ಮೆಲ್ಲರೂ ಸೇವೆ ಮಾಡ್ಕೊಂತ ಇರ್ತೀನಿ.
ಬೆಳ್ಳಂಬೆಳಗ್ಗೆಯೇ ಶ್ರೀದೇವಿ ಮತ್ತು ಶ್ರೀ ಈಶ್ವರಲಿಂಗ ಗದ್ದುಗೆಗೆ ವಿಶೇಷ ಪೂಜಾ ಕೈಂಕರ್ಯಗಳು ನಡೆದವು. ಡಾಕ್ಟರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರು ಲಕ್ಷ್ಮೀಪುರ ಸಾನ್ನಿಧ್ಯ ವಹಿಸಿದರು.
ಉಸಿರು ನಿಂತರೂ ಕೂಡ ಹೆಸರು ಮಾತ್ರ ಶಾಶ್ವತವಾಗಿರ್ಬೇಕಂತೇಳಿ. ಆ ಹೆಸರು ಯಾರು ಮಾಡ್ಯಾರಪ್ಪ ಅಂದ್ರ ಅಲ್ಲಿ ಗದ್ಗಿಗೊಳಗ ಲಿಂಗದೊಳಗ ಲೀಲನಾಗಿರ್ತಕ್ಕಂಥ ಖಾನಪ್ಪಜ್ಜರ ಒಂದು ಪವಾಡವೇ ನೀವೆಲ್ಲರೂ ಬಂದಿರತಕ್ಕಂಥ ಭಕ್ತರ ಶಕ್ತಿ ಅಂತ ಹೇಳಕ್ ಇಷ್ಟಪಡ್ಬೇಕಾಗ್ತೈತಿ. ಯಾಕಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ಆಗಮಿಸಿ ಶ್ರವಣ ಕುಮಾರ, ಶ್ರವಣ ಕುಮಾರ ಇಲ್ಲಿ ಎರಡು ಹೆಸರದವರು, ಒಂದೇ ಹೆಸರಿನಾಗ ಎರಡು ಹೆಸರು ಬರ್ತಾವ. ಶ್ರವಣ ಬೇರೆ, ಕುಮಾರ ಬೇರೆ, ಅಣ್ಣ ತಮ್ಮರು. ಶ್ರವಣ ಕುಮಾರ ತಂದೆ ಹಾಕಿ ಕೊಟ್ಟಿರ್ತಕ್ಕಂಥ, ತಾಯಿ ತಂದೆ ಹಾಕಿ ಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ಪೂಜ್ಯರನ್ನ ಕರೆಸಿ ಇಷ್ಟೆಲ್ಲ ಪೆಂಡಲ್ ಹಾಕ್ಸಿ ದಾಸೋಹವನ್ನು ಮಾಡಿಸಿ ಇಷ್ಟೆಲ್ಲ ಗೆಸ್ಟ್ಗಳನ್ನ ಕರೆಸಿ ಕಾರ್ಯಕ್ರಮ ಮಾಡ್ತಕ್ಕಂಥ ಉದ್ದೇಶ ಶ್ರವಣ ಕುಮಾರಿ ಮಕ್ಕಳಿಗೆ ಇದ್ದಿದ್ದಿಲ್ಲ. ಯಾಕಂದ್ರ ಅಪ್ಪವ್ರ ಗದ್ದಿಗೆ ಒಂದು ಅಭಿಷೇಕ ಮಾಡಿಸಿ ಒಂದು ಕಾಯಿ ಒಡೆದು ಮನೆಯೊಳಗೆ ಪ್ರಸಾದ ಮಾಡಿ ಆರಾಮ್ ಕೊಡ್ಬೋದಾಗಿತ್ತು. ಆದ್ರೆ ಲಕ್ಷಾನುಗಟ್ಲೆ ಖರ್ಚು ಮಾಡಿ ನಮ್ಮ ಅಪ್ಪವರ ಹೆಸರು ಉಳಿಬೇಕು, ತಾಯಿ ತಂದೆಯ ಒಂದು ಹೆಸರು ಉಳಿಸ್ಬೇಕಾದ್ರ, ನಾ ಏನಾರ ಭಕ್ತರ ಹೆಸರು ಉಳಿಸ್ಬೇಕಾದ್ರ ನಮ್ಮ ಅಪ್ಪವರ ದಾರಿಯಲ್ಲಿ ನಾವು ಹೋಗ್ಬೇಕಂತೇಳಿ ಈ ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡು ನಮ್ಮನ್ನ ಕರೆಸಿದ್ರು. ಯಾಕಂದ್ರ 16ನೇ ವರ್ಷದ ಜಾತ್ರೆ ಇದು. ಜಾತ್ರೆ ಅಂತೇಳಿ ನಾವೇನ್ ಹೆಸರಿಟ್ಟಿವಿ, ಈ ಜಾತ್ರೆಗೆ ಒಂದು ಕಡಿಮೆ ಬಿದ್ದೈತಿ. ಆ ಖಾನಪ್ಪಜ್ಜನ ಪುಣ್ಯ ಇತ್ತಪ್ಪ ಅಂದ್ರ ಈ ಜಾತ್ರೆ ಒಳಗ ಬರುವ ದಿನಗಳಲ್ಲಿ ತೇರನ್ನು ಎಳಿತಕ್ಕಂಥ ಕೆಲಸವನ್ನು ಮಾಡೋರು ನಾವು ಎಲ್ಲರೂ ಕೂಡಿಸಿಂದ. ಯಾಕಂದ್ರ ಪವಾಡ ಪುರುಷ ಶರಣರವರೆಲ್ಲ.
ಮುಖ್ಯ ಅತಿಥಿಗಳಾಗಿ ಯಾದಗಿರಿಯ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ರಾಜಾ ಹನುಮಪ್ಪ ನಾಯಕ, ಜೆಡಿಎಸ್ ಪಕ್ಷದ ರಾಜ ಕೋರ್ ಕಮಿಟಿ ಸದಸ್ಯ ಸುನೀತಾ ದೇವಾನಂದ್ ಚೌಹಾಣ್, ಮಲ್ಲು ದಂಡಿನ ಪುರಸಭೆ ಸದಸ್ಯರು ಕಕ್ಕೇರ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದ್ರು. ಗ್ರಾಮೀಣ ಭಾಗದಲ್ಲಿ ಹೊಸತನಗಳಿಂದ ಕೂಡಿದ ಕಾರ್ಯಕ್ರಮ ಆಯೋಜಿಸಿದ್ದಕ್ಕೆ ಮೆಚ್ಚುಗೆ ವ್ಯಕ್ತವಾಯಿತು. ಇದೇ ವೇಳೆ ಮಾತನಾಡಿದ ಶ್ರಾವಣಕುಮಾರ್ ನಾಯಕ್ ಡೊಣ್ಣೆಗೆರೆಯವರು ಕಾರ್ಯಕ್ರಮದ ಉದ್ದೇಶ ಹಾಗೂ ಗ್ರಾಮೀಣ ಭಾಗದಲ್ಲಿ ಸಂಸ್ಕೃತಿಗೆ ಪ್ರೋತ್ಸಾಹ ನೀಡುತ್ತಿರುವ ಬಗ್ಗೆ ಹೇಳಿದರು.
ಖಾನಪ್ಪ ಶರಣವರ 16ನೇ ವರ್ಷದ ಈ ಜಾತ್ರೆ ಮಹೋತ್ಸವದ ಅಂಗವಾಗಿ ಹಲವಾರು ಗಣ್ಯ ಮುಖಂಡರು, ರಾಜಕೀಯ ಗಣ್ಯ ಮುಖಂಡರು ಆಗಮಿಸಿ ಹಾಗೂ ಮಠದೇಶರು ಕೂಡ ಈ ಕಾರ್ಯಕ್ರಮದಲ್ಲಿ, ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಸೊ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನಡೀತಾ ಇರತಕ್ಕಂಥದ್ದು ಇವತ್ತು ನಮ್ಮ ಸೌಭಾಗ್ಯ. ಅವರ ಮಗನಾಗಿ ನಾವು ಹೇಳೋದಕ್ಕೆ ಈ ಎಲ್ಲ ಭಕ್ತಾದಿಗಳ ಪರವಾಗಿ, ನಮ್ಮ ತಂದೆಯವರಾದ ಪೂಜ್ಯ ಖಾನಪ್ಪ ಶರಣವರ ಈ ಗದ್ದಿಗೆ ಪರವಾಗಿ ಅವರಿಗೆ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ. ಆಲ್ ಓವರ್ ಕರ್ನಾಟಕ ಈ ಒಂದು ಪ್ರೋ ಕಬಡ್ಡಿ ಲೀಗ್ ಅನ್ನೋದು ಏನು ಗೊತ್ತು, ಸ್ಪೋರ್ಟ್ಸ್ ಕ್ರೀಡೆ ಒಂದು ಪ್ರಸಿದ್ಧಿಗೊಂಡಿದೆ ಈ ದೇಶದಲ್ಲಿ. ಸೊ ಹಾಗಾಗಿ ಆ ಒಂದು ಕ್ರೀಡಾಪಟುಗಳು ಇವತ್ತು ಪ್ರೋ ಕಬಡ್ಡಿ ಸೆಲೆಕ್ಟ್ ಆಗ್ತಕ್ಕಂಥವ್ರು ಆಗಿರ್ತಕ್ಕಂಥವ್ರು ಎಲ್ಲರೂ ಕೂಡ ಓಪನ್ ಟೂರ್ನಮೆಂಟ್ ಇದೆ ಇದು. ಈ ಒಂದು ಪ್ರಥಮ ಪ್ರೈಸ್ ಏನು ಇವತ್ತು 25,555 ಈ ಒಂದು ಗದ್ದಿಗೆ ಒಂದು ಕಾರ್ಯಕ್ರಮ ಜಾತ್ರೆ ಅಂಗವಾಗಿ ಒಂದು ಮಾಡ್ತಕ್ಕಂಥದ್ದು ಸಂದರ್ಭ ಶುಭಗಳಿಗೆ ಅಂತ ನಾನು ಭಾವಿಸ್ತೀನಿ ಸಂದರ್ಭ.
ಕಾಡಪ್ಪ ಶರಣರ 16ನೇ ವರ್ಷದ ಜಾತ್ರಾ ಮಹೋತ್ಸವದಲ್ಲಿ ಅಪಾರ ಜನ ಭಾಗಿಯಾಗಿದ್ರು. ಅವರ ಜನಪರ ಕಾರ್ಯಗಳ ಬಗ್ಗೆ ನೆನಪಿಸಿಕೊಂಡ್ರು. ಇನ್ನು ಕಾಣಪ್ಪ ಅವರ ಪುತ್ರ ಶ್ರವಣಕುಮಾರ ಡೊಣ್ಣೆಗೆರೆ ಅವರು ಜನಸೇವೆಯ ಹಾದಿಯಲ್ಲಿ ಕೈಗೊಳ್ಳುತ್ತಿರುವ ಕಾರ್ಯಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತವಾಯಿತು.
ನಮ್ಮ ತಂದೆ ತಾಯಿ ಯಾವ ತರ ಬದುಕಿ ಬಾಳಿದ್ರು ಅನ್ನೋದಕ್ಕಿಂತ ಅವ್ರು ಹಾಕಿಕೊಟ್ಟಂತ ದಾರಿಯಲ್ಲಿ ನಾವು ಮುಂದೆ ಸಾಗಿಸ್ಕೊಂಡು ಹೋಗೋದು, ಅವ್ರ ಹೆಸರು ಉಳಿಸೋ ಕೆಲಸ ಇದೆಯಲ್ಲ, ಅದು ಬಹಳ ದೊಡ್ಡ ಕೆಲಸ ಆಗ್ತದ. ಯಾಕಪ್ಪ ಅಂತಂದ್ರ ಇವತ್ತು ನೋಡ್ರಿ, ಇಂಥ ತಂದಿದವ್ರ ಮಕ್ಕಳು, ಇಂಥ ತಂದಿದವ್ರ ಇದ್ದಾರಪ್ಪ, ಇಂಥ ಮಕ್ಕಳು ಇಂಥ ಕೆಲಸ ಮಾಡಿದ್ರು, ಇಂಥ ಒಳ್ಳೆ ಕೆಲಸ ಮಾಡ್ಕೊಂಡು ಹೊಂಟಾರಂತಂದ್ರೆ ನಾವು ಅವ್ರಿಗೆ ಮಾಡಿಕೊಟ್ಟಂತ ದೊಡ್ಡ ಸಾಧನೆ ಕೆಲಸ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಪ್ಪ ಅಂತಂದ್ರೆ ಇವತ್ತು ನೋಡ್ರಿ, ಶ್ರವಣ್ ಆಗಿರ್ಬೋದು, ಕುಮಾರ್ ಅವರಾಗಿರ್ಬೋದು, ನಮ್ಮ ತಿರುಪತಿ ಅವರಾಗಿರ್ಬೋದು, ಎಲ್ಲರೂ ಕೂಡ ಇವತ್ತು ಎಲ್ಲರ ಜೊತೆಗೆ ವಿಶೇಷವಾಗಿ ಎಲ್ಲಾ ಸಮಾಜದ ಬಂಧುಗಳ ಜೊತೆಗೆ ಒಂದು ಒಳ್ಳೆ ಒಡನಾಟ ಇಟ್ಕೊಂಡು ಅವ್ರು ನಮ್ಮ ತಂದೆ ತಾಯಿಂದ್ರೆ ಯಾವ ರೀತಿ ಮಾರ್ಗದರ್ಶನ ಮಾಡಿದ್ದಾರೆ ಆ ದಾರಿಲಿ ಹೋಗ್ತಾ ಇದ್ದಾರೆ. ಇದೇ ತರ ಯಾವತ್ತೂ ಮುಂದೆ ಕೂಡ ಸಾಗ್ಲಿ. ಈ ಜಾತ್ರೆ ಇನ್ನೂ ವಿಶೇಷವಾಗಿ ಪ್ರತಿ ವರ್ಷ ಕೂಡ ಅನೇಕ ಕ್ರೀಡೆಗಳು ದೊಡ್ಡ ಮಟ್ಟದಲ್ಲಿ ಆಗಿ ಇನ್ನೂ ಪ್ರತಿ ವರ್ಷ ದೊಡ್ಡ ಮಟ್ಟದ ಜಾತ್ರೆ ಆಗ್ಲಿ ಅಂತ ಹೇಳ್ತಾ ಇಂಥ ಒಂದು ಸುಂದರ ಒಂದು ಸರಳ ಕಾರ್ಯಕ್ರಮಕ್ಕೆ ತಮ್ಮನ್ನ ಆಗಮಿಸಿ.
ಕಬಡ್ಡಿ ಪಂದ್ಯಾವಳಿಯು ಮೈದಾನದಲ್ಲಿ ಧೂಳೆಬ್ಬಿಸಿತು. ರೋಚಕವಾಗಿ ನಡೆದ ಪಂದ್ಯಗಳಲ್ಲಿ ಗೆದ್ದ ಕ್ರೀಡಾಪಟುಗಳಿಗೆ ಅದ್ಧೂರಿ ಬಹುಮಾನಗಳನ್ನು ವಿತರಿಸಲಾಯಿತು. ಕಬಡ್ಡಿ ವಿಜೇತರಿಗೆ ಬಹುಮಾನ ಕೊಡುಗೆದಾರರಾದ ಪ್ರವೀಣ್ ನಾಯಕ್ ಡೊಣ್ಣಗೇರ ಪ್ರಥಮ ಬಹುಮಾನ 25,555 ರೂಪಾಯಿ, ನಿಂಗು ಐಕೂರ ಕುಂಬಾರಪೇಟ ದ್ವಿತೀಯ ಬಹುಮಾನ ರೂಪಾಯಿ 15,555, ಅನಿಲ ನಾಯಕ ಗುಡಿ ದೊರಿ ಕಕ್ಕೇರ ತೃತೀಯ ಬಹುಮಾನ 7,777 ರೂಪಾಯಿ, ಬೆಸ್ಟ್ ಆಲ್ರೌಂಡರ್ ರೂಪಾಯಿ 1,001, ಮಲ್ಲು ದಂಡಿನ ಪುರಸಭೆ ಸದಸ್ಯರು ಕಕ್ಕೇರ ಉಸುಕಿನ ಚೀಲ ಭಾರ ಎತ್ತುವ ಸ್ಪರ್ಧೆ ಬಹುಮಾನ 5 ತೊಲಿ ಬೆಳ್ಳಿ ಕಡಗ ಶ್ರೀ ಕುಮಾರ ನಾಯಕ ಚಿನ್ನಕಾಯಿ ಡೊಣ್ಣೆಗೇರ ನೀಡಲಾಯಿತು. ಇದೇ ವೇಳೆ ಮೈದಾನದಲ್ಲಿ ಭಾರ ಎತ್ತುವ ಸ್ಪರ್ಧೆ ಗಮನ ಸೆಳೆಯಿತು.
ಈ 16ನೇ ವರ್ಷದ ಕಾರ್ಯಕ್ರಮದಲ್ಲಿ ಕಬಡ್ಡಿ ಪಂದ್ಯಾವಳಿ ಮತ್ತು ಭಾರ ಎತ್ತುವ ಕಾರ್ಯಕ್ರಮ ಈಗಾಗಲೇ ಪ್ರಾರಂಭಗೊಳ್ಳಲಿದೆ. ಈ ಒಂದು ಕಾರ್ಯಕ್ರಮ ತಮಗೆಲ್ಲ ತಿಳಿದಿರ್ತಕ್ಕಂತೆ ಈ ಒಂದು ಕಾರ್ಯಕ್ರಮ ಉಸ್ತುವಾರಿನ ವಹಿಸಿಕೊಂಡು ಆ ಪರಮ ಪೂಜ್ಯ ಖಾನಪ್ಪ ಶರಣರ ಮಗನಾದ ಶ್ರವಣ ಕುಮಾರ್ ಅವರು ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಅವರು ಇದನ್ನು ಕುರಿತು ಹೆಚ್ಚಿನ ವಿಸ್ತರಣೆ ನೀಡಬೇಕಾಗಿ ಅವರು.
ಒಟ್ಟಾರೆಯಾಗಿ ಕುಂಬಾರಪೇಟ ಗ್ರಾಮದಲ್ಲಿ ನಡೆದ ಈ 16ನೇ ವರ್ಷದ ಜಾತ್ರೆಯು ಧಾರ್ಮಿಕ ಶ್ರದ್ಧೆಯೊಂದಿಗೆ ಕ್ರೀಡಾ ಮನೋಭಾವವನ್ನು ಬೆಸೆಯುವಲ್ಲಿ ಯಶಸ್ವಿಯಾಯಿತು. Venkatesh Mangihal, news 24 Bharat, Yadgir.